Hello, hi friends. Mokshitha Pai ಅವರು ಕನ್ನಡದ ಕಿರುತೆರೆಯಲ್ಲಿ ನಟಿಯಾಗಿ ಮೂಲತಃ ಮಂಗಳೂರಿನವರು. ಇವರು ಅಕ್ಟೋಬರ್ 22, 1995ರಂದು ಜನಿಸಿದರು. ಇವರ ತಂದೆ ನಾಗೇಶ್ ಪೈ, ತಾಯಿ ಗೋದಾವರಿ. ಇವರ ವೃತ್ತಿ ಜೀವನ ಸಿನಿಮಾ ಆಗಿದೆ. ಬಿಗ್ ಬಾಸ್ ಸೀಸನ್ 11 ಕನ್ನಡದಲ್ಲಿ ಮೋಕ್ಷಿತಾ ಅವರು ಭಾಗವಹಿಸಿದ್ದರು. ಮೋಕ್ಷಿತಾ ಅವರು ಪಿಯುಸಿಯನ್ನು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಬಿಕಾಂ ಪದವಿಯನ್ನು ಮುಗಿಸಿದ್ದಾರೆ. ಇವರ ಮೊದಲ ನಟನೆ ಪಾರು ಧಾರಾವಾಹಿಯಲ್ಲಿ ಭಾಗವಹಿಸಿದ್ದಾರೆ. ಧಾರಾವಾಹಿ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ನೀಡಿದ್ದಾರೆ. ನಟನೆಗೆ ಬರುವುದಕ್ಕಿಂತ ಮುಂಚೆ ಮೋಕ್ಷಿತ ಪೈ ಅವರು ಮಕ್ಕಳಿಗೆ ಟ್ಯೂಷನನ್ನು ಹೇಳಿಕೊಡುತ್ತಿದ್ದರು. ಮೋಕ್ಷಿತ ಅವರು ಧಾರಾವಾಹಿಗೆ ಆಯ್ಕೆಯಾಗಿದ್ದು ಫೇಸ್ಬುಕ್ಕಿನ ಮೂಲಕ. ನಟನೆಯ ಮೊದಲನೇ ಸೀರಿಯಲ್ ಪಾರು ಧಾರಾವಾಹಿಯಲ್ಲಿ ಭಾಗವಹಿಸಿದ್ದರು. ಕರ್ನಾಟಕದ ಮನೆ ಮಾತಾಗಿ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳ್ ಸೀರಿಯಲ್ಗಳನ್ನು ನಟಿಸಿದ್ದಾರೆ. ಧಾರಾವಾಹಿಯಲ್ಲಿ ಮಾತ್ರ ಅಲ್ಲದೆ ಸಾಕಷ್ಟು ಸಿನಿಮಾ ಅವಕಾಶಗಳು ಬಂದಿವೆ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.